Hello everyone, morning 4:45ಕ್ಕೆ start ಆಯಿತು ನನ್ನ ರೊಟೀನು. ಶನಿವಾರ ತಾಯಿ ಚಾಮುಂಡೇಶ್ವರಿ ಹುಟ್ಟುಹಬ್ಬ ಇತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬೇಗ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಇರುತ್ತೆ, ಒಂಥರ ಹಬ್ಬದ ಕಳೆ ಇರುತ್ತೆ ಮನೆಯಲ್ಲಿ. ಹಾಗಾಗಿ ನಾನು ಶನಿವಾರ ವಾರ ನಮ್ಮದು ನರಸಿಂಹಸ್ವಾಮಿ ವಾರ ಅಂದ್ಬಿಟ್ಟು ಬೇಗ ಶನಿವಾರ ಆಲ್ಮೋಸ್ಟ್ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಪೂಜೆ ಮಾಡ್ತೀನಿ ನಾನು. ನಾನು ನೈಟೆಲ್ಲ ನೆಲ ಒರ್ಸೋಕೆ ಹೋಗಲ್ಲ, ಎಲ್ಲ ಬೆಳಗ್ಗೆನೇ ಎದ್ದು ಬೇಗ ಎದ್ದೇ ಮಾಡ್ಕೊತೀನಿ. 4 ಗಂಟೆಗೆ ಆ್ಯಕ್ಚುಲಿ ಎದ್ದಿದ್ದು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಆವಾಗ. ಎಲ್ಲ ನೆಲ ಎಲ್ಲ ಒರೆಸ್ಬಿಡ್ತೀನಿ ಆವಾಗಲೇ. ನೈಟ್ ಒರೆಸಿದ್ರು ನನಗೆ ಅದೇನೋ ಸಮಾಧಾನ ಆಗಲ್ಲ, ಬೆಳಗ್ಗೆ ಒರೆಸ್ಲೇಬೇಕನ್ಸುತ್ತೆ. ಹಾಗಾಗಿ ಬೆಳಗ್ಗೆನೇ ಒರೆಸ್ಕೊಂಡು ಪೂಜೆ ಮಾಡ್ಕೊಂಬಿಡ್ತೀನಿ. ಅದು ಶನಿವಾರ ವಾರ ಬರೋದ್ರಿಂದ ವಾರಕ್ಕೊಂದ್ಸಲ ಕಳಸ ಎಲ್ಲ ತೊಳೆದು ಪೂಜೆ ಆವಾಗಲೇ ಪೂಜೆ ಮಾಡೋದು ನಾನು. ವಾರಕ್ಕೊಂದ್ಸಲ ಶನಿವಾರ ಮಾತ್ರ ತೊಳೆದು ಪೂಜೆ ಮಾಡ್ತೀನಿ. ಗುರುವಾರ ಎಲ್ಲ ತೊಳೆಯೋಕೆ ಹೋಗಲ್ಲ, ಯಾಕಂದರೆ ಶನಿವಾರ ಅಲ್ವಾ ಮೇಯ್ನ್ ವಾರ ಅಂದ್ಬಿಟ್ಟು. ಗುರುವಾರ ಮಾಮೂಲಿ ಪೂಜೆ, ಡೈಲಿ ಪೂಜೆ ಇದ್ದೇ ಇರುತ್ತೆ. ಆದರೆ ಶನಿವಾರ ಮಾತ್ರ ಸ್ಪೆಷಲ್ ಸ್ವಲ್ಪ ಅಷ್ಟೇ.
8 ಗಂಟೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಮಳೆ ಬೇರೆ ಬರ್ತಾಯಿತ್ತು ಇವತ್ತು, ಜಡಿ ಮಳೆ ಸಣ್ಣದಾಗಿ. ಹಾಗಾಗಿ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಬೇಗ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಹೋಮ್ ಮೇಡ್ ಏನು ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡಿಲ್ಲ, ಹಾಗಾಗಿ ರೆಡಿಮೇಡೇ ತಂದಿದ್ದೆ ಇವತ್ತು. ಅಯ್ಯಂಗಾರ್ ಪುಳಿಯೋಗರೆ ಚೆನ್ನಾಗಿರುತ್ತೆ, ಯಾರನ್ನು ಟ್ರೈ ಮಾಡಿರ್ತೀರ, ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿರುತ್ತೆ ಟ್ರೈ ಮಾಡಿರೋರಿಗೆ. ಸಖತ್ತಿರುತ್ತೆ, ಬೇಗ ಆಗುತ್ತೆ, ಒಂದು 5 ನಿಮಿಷಕ್ಕೆಲ್ಲ ಪುಳಿಯೋಗರೆ ರೆಡಿ ಆಗೋಗ್ಬಿಡುತ್ತೆ. ಏನು ಜಸ್ಟ್ ಎಣ್ಣೆ, ಸ್ವಲ್ಪ ಎಣ್ಣೆ, ಕರಿಬೇವಿದ್ರೆ ಕರಿಬೇವು, ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಬಿಟ್ಟು ಮೆಣಸಿನ್ಕಾಯಿ ಒಂಚೂರು, ರೈಸ್ ಪುಳಿಯೋಗರೆ ಗೊಜ್ಜು ಹಾಕ್ಬಿಟ್ಟು ಹಿಂದೆ ರೈಸ್ ಹಾಕ್ಬಿಡ್ಬೇಕು. ರೈಸ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಪುಳಿಯೋಗರೆ ರೆಡಿ. ಸಖತ್ತಾಗಿರುತ್ತೆ ಟೇಸ್ಟ್. ಓಕೆ, ಬಾಯ್ ಬಾಯ್. ನಾನು ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Okay, bye bye. Thank you so much ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ.